ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ. ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಸಖಿಯರಿಂದ ಹೋರಾಟ. ಮಹಿಳಾ ದೌರ್ಜನ್ಯ ತಡೆಗೆ ತಾಕೀತು. ಕಾಡು ಹಂದಿ ಬೇಟೆಗೆ ಇಟ್ಟಿದ್ದ ಹುರುಳಿಗೆ ಸಿಕ್ಕ ಚಿರತೆ. ಉರುಳನ್ನ ಕತ್ತರಿಸಿ ಪರಾರಿಯಾಗಿರುವ ಘಟನೆ. ಚಿರತೆ ಬದಲಿಗೆ ಕಾಡು ಹಂದಿ ಸೆರೆ. ಬಾಂಗ್ಲಾದೇಶದಲ್ಲಿ ಹಿಂದೂ ಧಾರ್ಮಿಕ ಮುಖಂಡರ ಬಂಧನ. ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ ಖಂಡನೆ. ಮಂಡ್ಯದಲ್ಲಿ ಬಜರಂಗದಳ ಹೋರಾಟ. ಹೊಸಹಳ್ಳಿ ಆಟೋ ನಿಲ್ದಾಣದಲ್ಲಿ ಕನ್ನಡ ರಾಜ್ಯೋತ್ಸವ. ಆಟೋ ಚಾಲಕರ ಕನ್ನಡ ಪ್ರೇಮಕ್ಕೆ ಮೆಚ್ಚುಗೆ. ಸಾಹಿತ್ಯ ಸಮ್ಮೇಳನ ಯಶಸ್ವಿಗೆ ಮನವಿ. ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಬೋಧನಾ ಸಮಯ ಹೆಚ್ಚಿಸಿ ಕನ್ನಡ ಪ್ರೇಮ ಮೆರೆಯಲು ಸಲಹೆ. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕುಲಪತಿಗಳಿಗೆ ಮನವಿ. ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಎಂಬಿಕೆ ಮತ್ತು ಎಲ್ಸಿಆರ್ಪಿ ಸಖಿಯರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಎಂಬಿಕೆ ಮತ್ತು ಎಲ್ಸಿಆರ್ಪಿ ಸಖಿಯರು ಪ್ರತಿಭಟನೆ ನಡೆಸಿದ್ದಾರೆ. ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಸಂಜೀವಿನಿ ಯೋಜನೆಯಡಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಖಿಯರು ಕನಿಷ್ಠ ವೇತನ ಜಾರಿಗೆ ಆಗ್ರಹಿಸಿ ಹೋರಾಟ ನಡೆಸಿದ್ದಾರೆ. ಗೌರವಧನ ಬಿಟ್ಟು ಕನಿಷ್ಠ ವೇತನ ಜಾರಿ ಮಾಡಬೇಕು, ಎಂಬಿಕೆ ಸಖಿಯರಿಗೆ ಕನಿಷ್ಠ ಇಪ್ಪತ್ತು ಸಾವಿರ ಹಾಗೂ ಎಲ್ಸಿಆರ್ಪಿ ಸಖಿಯರಿಗೆ ಹದಿನೈದು ಸಾವಿರ ರೂಪಾಯಿ ಜಾರಿ ಮಾಡಬೇಕು, ಸರ್ಕಾರದಿಂದ ನೇರವಾಗಿ ನಮ್ಮ ಖಾತೆಗೆ ಹಣ ಜಮಾವಾಗಬೇಕು ಅಂತ ಒತ್ತಾಯಿಸಿದ್ದಾರೆ.
ಸರ್, ನಾವು ಓ ಎಸ್ ಎಸ್ ಸರ್ವೆ ಮಾಡ್ತೀವಿ, V P R P survey ಮಾಡ್ತೀವಿ, ಲೋಕೋ ಸರ್ವೆ ಮಾಡ್ತೀವಿ. ಪ್ರತಿಯೊಂದು ನಮಗೆ ಏನು ಬರುತ್ತೆ ಸರ್ ಜಿಲ್ಲಾ ಪಂಚಾಯತಿಯಿಂದ, ಟಿ ಪಿಯಿಂದ ಅದೆಲ್ಲನೂ ನಾವು ಮಾಡ್ತೀವಿ. ಮಹಿಳಾ ಕಾಯಕೋತ್ಸವ ಅಂತ ಮಾಡ್ತಾರೆ ಸರ್, ಅದನ್ನು ಮಾಡ್ತೀವಿ. ಮತ್ತು ದೌರ್ಜನ್ಯ ಅಂತ ಬರುತ್ತೆ ಮಹಿಳೆಯರ ಮೇಲೆಲ್ಲ ಆಗುತ್ತಲ್ಲ, ಅದನ್ನು ನಮಗೂ ಕೊಡ್ತಾರೆ, ಅದನ್ನು ನಾವು ಮಾಡ್ತೀವಿ ಸರ್. ನಮ್ಮದು ಮೇನ್ ತೊಗೊಂಡಿರೋದು ಹದಿನೈದು ಸಾವಿರ ಡ್ಯೂಟಿ ಅಂತ. ಆದರೆ ನಾವು ಎಂ ಬಿ ಕೆಗಳು ಯಾವಾಗ ಬರ್ತಾರೆ ಅವ್ರ ಜೊತೆಲ್ಲ ನಾವು ಬರ್ತೀವಿ ಸರ್. ಆದರೆ ಅವ್ರು ಬಂದಾಗಲೇ ನಾವು ಬರ್ತೀವಿ. ಅವ್ರಿಗೆ ಐದು ಸಾವಿರ ಇದೆ, ನಮ್ಗೆ ಎರಡೂವರೆ ಸಾವಿರ ಇದೆ. ಎರಡು ವರ್ಷದಲ್ಲಿ ಇವತ್ತು ಏನು ತಗೊಳಕ್ಕಾಗುತ್ತೆ ಸರ್? ಈಗೆಲ್ಲ ಬಸ್ ಫ್ರೀ ಬಿಟ್ಟಿರೋದ್ರಿಂದ ನಾವು ಓಡಾಡ್ತೀವಿ, ಇರ್ತೀವಿ. ಅಷ್ಟು ಬಿಟ್ಟರೆ ಒಂದು ಕೆ ಜಿ ಗೋಧಿ ಗೋಧಿ ಹಿಟ್ಟು ತಗೋತೀನಿ ಅಂದ್ರೆ ನೂರು ರೂಪಾಯಿ, ಬೇಳೆ ತಗೋತೀನಿ ಅಂದ್ರೆ ನೂರು ರೂಪಾಯಿ. ಅದ್ರಲ್ಲಿ ಎರಡುವರೆ ಸಾವಿರ ರೂಪಾಯಿ ತಗೊಂಡು ಏನು ಮಾಡೋದು ಸರ್? ಆಲೇ ಎಂಟು ತಿಂಗಳಾಗಿದೆ, ನಮಗೆ ಸ್ಯಾಲ್ರಿ ಅಂತ ಕೊಟ್ಟಿಲ್ಲ.
ಅದಕ್ಕೆ ಸರ್ ನಮಗೆ ನಿಗದಿತ ಸ್ಯಾಲ್ರಿ ಬೇಕೇ ಬೇಕು. ನಾವು ಅವ್ರು ಮಾಡ್ದಂಗೆ ನಾವು ಮಾಡ್ತೀವಿ. ಒಂದು ಮಹಿಳೆಗೆ ಮನವೊಲಿಸ್ಬೇಕು ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಗೊತ್ತಾ ಸರ್? ಒಂದು ಸರ್ವೆ ಮಾಡ್ತೀವಿ ಅಂದ್ರೆ ಅವ್ರ ಆಧಾರ್ ಕಾರ್ಡು ಪ್ರತಿ ಡೀಟೇಲ್ಸ್ ಕೇಳಿಸುತ್ತೆ. ಒಂದೊಂದು ಮನೆಗೂ ಹೋಗಿ ನಾವು ಒಂದು ಸರ್ವೆ ಕೊಟ್ಟರೆ ಮನೆ ಮನೆ ಸರ್ವೆನಾ, ಅದಕ್ಕೆ ಯಾಕೆ ಯಾಕೆ ಬಂದಿದ್ದೀರಾ ನೀವು, ಏನಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಅವ್ರ ಹತ್ರ ಎಲ್ಲ ನಾವು ಮನ್ಸು ಕೊಟ್ಟು ಅವ್ರು ಮಾತಾಡಿ ನಮ್ಮ ನಾವು ನಮ್ಮ ಮನಸ್ಸಿಗೆ ಹೋಲಿಸ್ಕೊಳ್ಳೋ ಥರ ನಾವು ಮಾತಾಡ್ತೀವಿ. ಅದು ಎಷ್ಟು ಕಷ್ಟ ಇರುತ್ತೆ. ನಾವು ಅಷ್ಟೆಲ್ಲ ಮಾಡಿದ್ರು ನಮಗೆ ಸಂಬಳ ಕೊಡಲ್ಲ. ಓ ಎಸ್ ಎಸ್ ಸರ್ವೆ ಮಾಡಿದ್ರು ನಾವು ಪಿ ಡಿ ಒ ಪಂಚಾಯತಿ ಹತ್ರ ಹೋಗಿ ಹೋಗಿ ಅಲ್ದಿ ಅಲ್ದಿ ನಮ್ಮ ಕಾಲೆಲ್ಲ ನೋವು ಬಂದು ಬಂದಿದೆ. ಹಿಂಗಿರೋದು ಎಂಟು ತಿಂಗಳಿಂದ ಸ್ಯಾಲ್ರಿ ಕೊಟ್ಟಿಲ್ಲ ಸರ್. ಹೋದ ಏಪ್ರಿಲಿಂದ ಸ್ಯಾಲ್ರಿ ಕೊಟ್ಟಿಲ್ಲ.
ಮಹಿಳಾ ಸಿಬ್ಬಂದಿಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ನಿಲ್ಲಿಸಬೇಕು, ಸಖಿಯರಿಗೆ ಪಿಎಫ್ ಮತ್ತು ಇಎಸ್ಐ ಸೌಲಭ್ಯ ಒದಗಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಹಳ್ಳಿ ಎಲ್ಲ ತಿರುಗಬೇಕು ನಾವು. ಏನೇ ಆದ್ರೂ ನಮಗೆ ಯಾವ ಸೌಕರ್ಯಗಳು ಇಲ್ಲ. ಅದರಲ್ಲಿ ಕೊಡೋ ಎರಡೂವರೆ ಸಾವಿರದಲ್ಲಿ ನಾವು ಫೋನಿಗೆ ಕರೆನ್ಸಿನೂ ನಾವೇ ಹಾಕಿಸ್ಕೋಬೇಕು, ಫೋನ್ಗಳು ನಾವೇ ತಗೋಬೇಕು. ಫೋನಲ್ಲೇ ವರ್ಕ್ ಮಾಡೋಕ್ಕೆ ನಮಗೆ ಸಿಕ್ಕಾಪಟ್ಟೆ ವರ್ಕ್ಗಳು ಕೊಡ್ತಾ ಇದ್ದಾರೆ. ಆದರೆ ಸ್ಯಾಲ್ರಿ ಜಾಸ್ತಿ ಮಾಡ್ತಿಲ್ಲ ನಮಗೆ. ನಮಗೆ ಗೌರವಧನ ಬೇಡವೇ ಬೇಡ, ನಮಗೆ ಕನಿಷ್ಠ ವೇತನ ಕೊಡಿ, ಸಿಗ್ನೇಚರ್ ಅಥಾರಿಟಿ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ. ನಮಗೆ ಕೊಡೋ ಅಂಥ ಸ್ಯಾಲ್ರಿ ನಮ್ಮ ಅಕೌಂಟ್ಗೆ ಬೀಳಬೇಕು. ನಾವು ಕೆಲಸ ಮಾಡಿ ಇನ್ನೊಬ್ಬೊಬ್ರ ಹತ್ರ ಹೋಗಿ ಸೈನ್ ತಗೊಂಡು ನಾವು ಮಾಡಿರೋ ಕೆಲಸದ ದ ಗೌರವಧನನ ನಾವು ಅವ್ರ ಹತ್ರ ಎಲ್ಲ ಸಿಗ್ನೇಚರ್ ಹಾಕಿಸ್ಕೊಂಡು ತಗೋಬೇಕು. ಅದು ಬೇಡ. ನಮಗೆ ಬರೋ ಅಂಥ ಕನಿಷ್ಠ ವೇತನ ನಮ್ಮ ನಮ್ಮ ಅಕೌಂಟ್ಗೆ ಬರಂಗೆ ಮಾಡಿಕೊಡ್ರಿ ಅಂತ ಕೇಳ್ಕೊತಾ ಇದ್ದೀವಿ ನಾವು.
ಕಾಡು ಹಂದಿ ಬೇಟೆಯಾಡಲು ಇಟ್ಟಿದ್ದ ಹುರುಳಿಗೆ ಆಕಸ್ಮಿಕವಾಗಿ ಚಿರತೆ ಸಿಕ್ಕಿದ್ದು, ಚಿರತೆಯು ಉರುಳನ್ನ ಕತ್ತರಿಸಿ ಪರಾರಿಯಾಗಿರುವ ಘಟನೆ ಮದ್ದೂರು ತಾಲೂಕಿನ ದೇಶಹಳ್ಳಿ ಗ್ರಾಮದಲ್ಲಿ ಜರುಗಿದೆ.
ದೇಶಹಳ್ಳಿ ಗ್ರಾಮದ ನಾಗೇಂದ್ರ ಎಂಬುವರ ಕಬ್ಬಿನ ಗದ್ದೆಯಲ್ಲಿ ಕಾಡು ಹಂದಿ ಬೇಟೆಯಾಡಲು ಉರುಳು ಇಡಲಾಗಿತ್ತು. ಬೇಟೆಗಾರರು ಇಟ್ಟಿದ್ದ ಉರುಳಿಗೆ ಚಿರತೆ ಬಿದ್ದಿದ್ದು, ಉರುಳು ಕತ್ತರಿಸಿ ಚಿರತೆ ಎಸ್ಕೇಪ್ ಆಗಿದೆ. ಚಿರತೆ ಹಿಡಿಯಲು ಕಾರ್ಯಾಚರಣೆ ಮುಂದುವರೆದಿದೆ. ಕಬ್ಬಿನ ಗದ್ದೆಯಲ್ಲಿ ಉರುಳಿಗೆ ಬಿದ್ದಿದ್ದ ಚಿರತೆಯನ್ನು ಕಂಡು ಗ್ರಾಮಸ್ಥರು ಆತಂಕಕ್ಕೆ ಒಳಗಾಗಿದ್ದಾರೆ. ಬಳಿಕ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಅರಣ್ಯಾಧಿಕಾರಿ ಗವಿಸಿದ್ದಯ್ಯ ಆಗಮಿಸಿ ಕಾರ್ಯಾಚರಣೆ ಆರಂಭಿಸಿದ್ದಾರೆ. ಚಿರತೆ ಸೆರೆಹಿಡಿಯಲು ಮೈಸೂರಿನಿಂದ ಅರವಳಿಕೆ ತಜ್ಞರು ಆಗಮಿಸುತ್ತಿದ್ದಂತೆ ಉರುಳು ಕತ್ತರಿಸಿ ಚಿರತೆ ಎಸ್ಕೇಪ್ ಆಗಿದೆ. ಉರುಳಿಗೆ ಬಿದ್ದಿದ್ದ ಮುಳ್ಳು ಹಂದಿಯನ್ನು ರಕ್ಷಣೆ ಮಾಡಲಾಗಿದೆ.
ಇದೇ ರೋಪ್ ಹಾಕಿ ಮಧ್ಯ ಮಧ್ಯ ಇದಾಕ್ತಾರೆ. ಮದ್ ಮಧ್ಯ ಮಧ್ಯ ಇಲ್ಲಿ ಇಂಥವು ಹಾಕ್ತಾರೆ. ಸಿಕ್ತೇನ ಅಲ್ಲೊಂದು.
ಭಾಳ ಡೇಂಜರು, ಸ್ಪ್ರೇ ಹೊಡೆದ್ ಬಿಡುತ್ತೆ ಒಮ್ಗೆನೆ. ಏ ನೀರಲ್ಲಿ.
ಚಿರತೆ ಸೆರೆಹಿಡಿಯಲು ಕಬ್ಬಿನ ಗದ್ದೆಯಲ್ಲಿ ಕಾರ್ಯಾಚರಣೆಯನ್ನು ಸಿಬ್ಬಂದಿ ಮುಂದುವರೆಸಿದ್ದಾರೆ.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಮಾನವ ಸರಪಳಿಗೆ ಮಂಡ್ಯ ಜಿಲ್ಲೆ ಪ್ರಥಮ ಸ್ಥಾನ ಗಳಿಸಿಕೊಂಡಿದ್ದು, ಮಂಡ್ಯ ಜಿಲ್ಲಾಡಳಿತದ ವತಿಯಿಂದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರರವರು ಪ್ರಶಸ್ತಿಯನ್ನ ಸ್ವೀಕರಿಸಿದರು.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲೆಗೆ ಪ್ರಥಮ ಸ್ಥಾನ ಲಭಿಸಿದೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವ ಜಾಗೃತಿ ಮೂಡಿಸುವ ಸಲುವಾಗಿ ಬೀದರ್ನಿಂದ ಚಾಮರಾಜನಗರ ಜಿಲ್ಲೆಯವರೆಗೆ ಹಮ್ಮಿಕೊಂಡಿದ್ದ ಮಾನವ ಸರಪಳಿ ನಿರ್ಮಾಣದಲ್ಲಿ ಅತಿ ಹೆಚ್ಚು ಖಾಸಗಿ ಕಂಪನಿಗಳ ಭಾಗವಹಿಸುವಿಕೆ ವಿಭಾಗದಲ್ಲಿ ಮಂಡ್ಯ ಜಿಲ್ಲೆ ಪ್ರಥಮ ಸ್ಥಾನ ಪಡೆದುಕೊಂಡಿದೆ. ಮಂಡ್ಯ ಜಿಲ್ಲಾಡಳಿತದ ಪರವಾಗಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಪ್ರಶಸ್ತಿ ಸ್ವೀಕರಿಸಿದ್ದಾರೆ.
ಬೂದನೂರು ಗ್ರಾಮ ಪಂಚಾಯಿತಿ ಭ್ರಷ್ಟಾಚಾರಗಳ ಬಗ್ಗೆ ಮಾಡಿರುವ ಆರೋಪಗಳು ಆಧಾರರಹಿತ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು ಹೇಳಿದ್ದು, ಬಹಿರಂಗ ಚರ್ಚೆಗೆ ಮುಂದಾಗಲಿ ಎಂದು ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಬಿಕೆ ಸತೀಶ್ ಸವಾಲು ಹಾಕಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಕೆ ಸತೀಶ್ ರವರು, ಗ್ರಾಮ ಪಂಚಾಯತಿ ಸದಸ್ಯ ಕೆಂಪೇಗೌಡ ಎಂಬುವರು ಅನ್ಯಕ್ರಾಂತವಾಗದ ಗೋಮಾಳದಲ್ಲಿ ಸಾಗುವಳಿ ಮಾಡಲು ಮಾತ್ರ ಅವಕಾಶ ನೀಡಿದ್ದು, ಇಂತಹ ಸ್ಥಳದಲ್ಲಿ ಚಹಾ ಅಂಗಡಿ ಅನುಮತಿ ಪಡೆದು ಹುಕ್ಕಾ ಬಾರ್ ಪ್ರಾರಂಭಿಸಿರುತ್ತಾರೆ. ಹುಕ್ಕಾ ರದ್ದತಿಗೆ ಆದೇಶವಾದ ನಂತರವೂ ಹಿಂಬಾಗಿಲಿನಿಂದ ನಡೆಸುತ್ತಿದ್ದರು. ತದನಂತರ ಅವರ ಆಪ್ತರ ಮನೆಯಲ್ಲಿ ಮುಂದುವರೆಸಿದರು ಅಂತ ದೂರಿದರು. ಇಷ್ಟಲ್ಲದೆ ಅಕ್ಟೋಬರ್ನಲ್ಲಿ ಅಪ್ರಾಪ್ತರು ಕಳ್ಳತನ ಮಾಡಿ ಹುಕ್ಕಾ ಸೇವನೆ ಮಾಡಿರುವ ಸಂಬಂಧ ಸದರಿ ಗ್ರಾಮ ಪಂಚಾಯತ್ನ ಸದಸ್ಯರು ಅಪ್ರಾಪ್ತರ ಪೋಷಕರಿಗೆ ಬೆದರಿಕೆಯೊಡ್ಡಿ ತಲಾ ಐವತ್ತು ಸಾವಿರ ನೀಡುವಂತೆ ಒತ್ತಡ ಹೇರಿದ್ದು, ಜಗಳಕ್ಕೂ ಕಾರಣವಾದ ಘಟನೆಗಳು ನಡೆದಿದ್ದಾವೆ ಅಂತ ಆರೋಪಿಸಿದರು.
ಈ ಗ್ರಾಮ ಪಂಚಾಯತಿ ಸದಸ್ಯ ಕೆಂಪೇಗೌಡ ಅನ್ನೋ ತಾಯಿನ ಹೆಸರಿನಲ್ಲಿ ಒಂದು ಉಕ್ಕ ಬಾರನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆರಂಭ ಮಾಡ್ತಾರೆ. ಎರಡು ಸಾವಿರದ ಐದು ಹದಿನೈದು ಮತ್ತು ಇಪ್ಪತ್ತರ ಅವಧಿಯಲ್ಲಿ ನಾನು ಆ ಗ್ರಾಮ ಪಂಚಾಯತಿಯ ಸದಸ್ಯ ಆಗಿರ್ತೀನಿ. ಅಲ್ಲಿ ಅವಾಗ ಟೀ ಅಂಗಡಿಗೆ ಅಂತೇಳಿ ಲೈಸೆನ್ಸ್ ತಗೊಂತಾರೆ. ನಾವು ಆಮೇಲೆ ಈತ ಅಧಿಕಾರಕ್ಕೆ ಬಂದಮೇಲೆ ಯಾವುದೇ ಅನ್ಯಕ್ರಾಂತ ಆಗಿಲ್ಲದ ಗೋಮಾಳ ಅದು ಆ ಸಾಗುವಳಿ ಚೀಟಿ ಅಷ್ಟೇ ಕೊಟ್ಟಿರೋಂಥದ್ದು. ಸಾಗುವಳಿ ಚೀಟಿ ಕೃಷಿ ಉದ್ದೇಶಕ್ಕೆ ಮಾತ್ರ ಕೊಟ್ಟಿರೋದು. ಅಂಥ ಉದ್ದೇಶದ ಭೂಮಿನಲ್ಲಿ ಒಂದು ಬಿಲ್ಡಿಂಗನ್ನು ಎಸ್ಟಾಬ್ಲಿಷ್ ಮಾಡಿ ಇವರು ಇದನ್ನು ಮಾಡ್ತಾರೆ, ಏನು ಉಕ್ಕಾ ಬಾರ್ ಅಂತ ಮಾಡ್ತಾರೆ. ಉಕ್ಕಾ ಬಾರ್ ನಡೀತದೆ, ಪ್ರಾಪ್ತರು ಮಾಡ್ತಿದ್ದದ್ದು ನಿಜ. ಅದು ಕಳೆದ ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿನಲ್ಲಿ ಸರ್ಕಾರದಿಂದ ರದ್ದಾಯ್ತದೆ. ರದ್ದಾದಾಗ ತಮಗೊಂದು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ ನೋಡಿ ಸರ್, ತಂಬಾಕು ನಿಯಂತ್ರಣ ಕೋಶದಿಂದ ಕೊಟ್ಟಿರೋಂಥದ್ದು. ಫೆಬ್ರವರಿನಲ್ಲಿ ಆದಮೇಲೆ ನಾವು ಮುಚ್ಚಾಕ್ಬಿಟ್ಟು ಅಂತ ಹೇಳ್ತಾರೆ. ನನಗೆ ಸ್ಥಳೀಯವಾಗಿ ನನ್ನ ನಾನು ನಾನು ತನಿಖೆ ಮಾಡ್ದಂಗೆ ಅದು ಯಾವುದೇ ಕಾರಣಕ್ಕೂ ಮುಚ್ಚಿರಲಿಲ್ಲ. ಮುಚ್ಕೊಂಡು ಹಿಂದ್ಗಡೆಯಿಂದ ಭಾಗ ತಗೊಂಡು ಮಾಡ್ತಿದ್ರು. ಕೆಲವನ್ನ ಮನೆ ಅಲ್ಲಿಂದ ಮನೆ ಬೇರೆ ಮನೆ ಒಂದು ಮನೆಯಲ್ಲಿ ಶಿಫ್ಟ್ ಮಾಡಿ ಪ್ರಾಪ್ತರಿಗೆಲ್ಲ ಅಪ್ರಾಪ್ತರು ಹದಿನೈದು ವರ್ಷದ ಮಕ್ಕಳಿಗೆ ಉಕ್ಕ ಸಿಗುವಂಥ ಒಂದು ವ್ಯವಸ್ಥೆಯಾಗಿ ಆ ಮಕ್ಕಳು ಅಲ್ಲಿಗೆ ಇದಾಗಿ ಅಡಿಕ್ಟ್ ಆಗಿ ಕಳ್ತನ ಮಾಡಿದ್ದಾವೆ. ಕಳ್ತನ ಮಾಡಬೇಕಾದ್ರೆ ಒಂದು ನಾಲ್ಕೈದು C C footage photos ಅದು ಇದು ಇಟ್ಕೊಂಡು ಇದೇ ಕೆಂಪೇಗೌಡ ಇನ್ನಿಬ್ಬರು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಮೊನ್ನೆ ಬಂದಿದ್ದ ನೋಡಿ ಟೋಪಿ ಹಾಕೊಂಡು, ಆತ I P ಎಲ್ನ ಒಂದು ಕುಖ್ಯಾತಿಗೆ ಒಳಗಾಗಿರುವಂಥನು, ಈಗ ಮೆಂಬರ್ ಆಗ್ಬಿಟ್ಟು ನಾಲ್ಕು ವರ್ಷದಿಂದ ದಂಧೆ ಮಾಡ್ತಾ ಇಲ್ಲ ಅಂತೇಳಿ ಬೇರೆಯವ್ರ ಕೈ ಕೊಟ್ಬಿಟ್ಟು ಇದೆ. ಇದು ನಮ್ಮ ಪ್ರಕಾರ ನಮ್ಮ ನಾನು ಹೇಳೋ ಪ್ರಶ್ನೆಗೆ ನಮ್ಮ ಪತ್ರಕರ್ತರ ಸಂಘದವರು ಎಲ್ಲ ಬನ್ನಿ, ನೀವೇ ಹೋಗಿ ಇಂಡಿಪೆಂಡೆಂಟಾಗಿ ನಮ್ಮ ಊರಲ್ಲಿ ವಿಚಾರಿಸಿದ್ರು ಇವರ ಯೋಗ್ಯತೆಗಳು ಗೊತ್ತಾಗುತ್ತೆ.
ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ದಾಖಲೆ ಸಮೇತ ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ತನಿಖೆಗೆ ಆದೇಶ ಮಾಡಿದ್ದಾರೆ. ಅಲ್ಲದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಂದಾಯ ಇಲಾಖೆಯ ಅನುಮತಿ ಇಲ್ಲದೆ ಗ್ರಾಮ ಪಂಚಾಯತ್ನಲ್ಲಿ ಅಕ್ರಮ ಖಾತೆ ಮಾಡಿಕೊಂಡು ಮನೆ ಮಾರಿಕೊಂಡಿದ್ದು, ಸದರಿ ಮನೆ ಬಿಡಿಸಲು ಹೋರಾಟದ ಮೂಲಕ ಕ್ರಮ ವಹಿಸಲಾಗಿದೆ ಅಂತ ಹೇಳಿದರು. ಇದುವರೆಗೂ ನಾವು ಮಾಡಿರುವ ಆರೋಪಗಳು ಆಧಾರ ರಹಿತ ಎಂದು ಹೇಳುವ ಬೂದನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಹಾಗೂ ಸದಸ್ಯರು ಜಿಲ್ಲಾ ಪಂಚಾಯತ್ ಸಿಇಒ ರಚಿಸಿರುವ ತನಿಖಾ ವರದಿಗೆ ಕಾಯದೆ ನಮ್ಮ ವಿರುದ್ಧ ಆರೋಪ ಮಾಡುವುದು ಅವರ ಸ್ಥಾನಕ್ಕೆ ಗಲಾಂತಿ ತರುವಂಥದ್ದಲ್ಲ ಅಂತ ಹೇಳಿದರು. ಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಕುಳ್ಳ ಸಮಿತಿಯ ಸವಿತಾ ನಾಗರತ್ನ ಉಪಸ್ಥಿತರಿದ್ದರು.
ಬಾಂಗ್ಲಾದೇಶದಲ್ಲಿ ಹಿಂದೂ ಧಾರ್ಮಿಕ ಮುಖಂಡರ ಬಂಧನ ಹಾಗೂ ಹಿಂದೂಗಳ ಮೇಲೆ ಆಗುತ್ತಿರುವ ದೌರ್ಜನ್ಯವನ್ನ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಕಾರ್ಯಕರ್ತರು ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳನ್ನು ಅಮಾನುಷವಾಗಿ ಕೊಲ್ಲುವುದು, ದಾಳಿ ಮಾಡುವುದು, ಹಿಂದೂ ಹೆಣ್ಣುಮಕ್ಕಳನ್ನು ಅಪಹರಣ ಮಾಡಿ ಬಲವಂತವಾಗಿ ಇಸ್ಲಾಂ ಮತಕ್ಕೆ ಮತಾಂತರ ಮಾಡುತ್ತಿರುವ ಕ್ರಮ ಖಂಡನೀಯ ಅಂತ ಹೇಳಿದರು. ವಿವಿಧ ಬಗೆಯಲ್ಲಿ ಹಿಂದೂಗಳನ್ನು ಗುರಿಯಾಗಿಸಿಕೊಂಡು ದೌರ್ಜನ್ಯ ಮಾಡುತ್ತಿರುವ ಅಲ್ಲಿನ ಮುಸ್ಲಿಮರು ಹಾಗೂ ಇದಕ್ಕೆ ಯಾವುದೇ ರೀತಿಯ ಕಠಿಣ ಕ್ರಮವನ್ನು ತೆಗೆದುಕೊಳ್ಳದ ಅಲ್ಲಿನ ಸರ್ಕಾರವು ನಿರ್ಲಕ್ಷ್ಯ ತೋರುತ್ತಿದೆ ಅಂತ ದೂರಿದರು.
ಬಾಂಗ್ಲಾದೇಶದಲ್ಲಿ ಮುಗ್ಧ ಹಿಂದೂಗಳಿಗೆ ಕಿರುಕುಳ ಕೊಡುತ್ತಿರುವ ಜಿಹಾದಿಗಳಿಗೆ.
ಸಹಕಾರದಿಂದ, ಭಾರತದ ಒಂದು ಕೃಪೆಯಿಂದ ಸೃಷ್ಟಿಯಾದಂಥ ಶಿಶು ಪಾ ಬಾಂಗ್ಲಾದೇಶ ಇವತ್ತು ಅಲ್ಲಿನ ಹಿಂದೂಗಳನ್ನು ಅತ್ಯಂತ ಕ್ರೂರವಾಗಿ ಹಿಂಸಿಸುವಂಥದ್ದನ್ನು ನೋಡ್ತಾ ಇದ್ದೀವಿ. ಘೋಷಣೆ ಮಾಡಿದ್ದಾರೆ ಅಲ್ಲಿ ಜಿಹಾದಿಗಳು, ಅಲ್ಲಿ ಉಲೇಮಗಳು ಕರೆ ಕೊಟ್ಟಿದ್ದಾರೆ. ಎರಡು ಸಾವಿರದ ನಲವತ್ತಕ್ಕೆ ಬಾ ಬಾಂಗ್ಲಾದೇಶದಲ್ಲಿ ಒಬ್ಬನೇ ಒಬ್ಬ ಹಿಂದೂ ಇರಬಾರ್ದು ಅನ್ನುವಂಥ ಫತ್ವವನ್ನು ಹೊರಡಿಸಿದ್ದಾರೆ. ಇಂಥ ಅಪಾಯ ಗೊತ್ತಿದ್ದು ಸಹ ಯಾವ ಹಿಂದೂ ಪರ ಸರ್ಕಾರ ಅಂತ ನಾವು ಭಾಜಪವನ್ನು ನಂಬ್ಕೊಂಡಿದ್ದೀವೋ ಅದರ ನೇತೃತ್ವವನ್ನು ವಹಿಸಿರುವಂಥ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇನ್ಮೇಲಾದರೂ ಕೆಚ್ಚೆದೆನೆ ತೋರಿಸಿ ಬಾಂಗ್ಲಾದೇಶದ ಮೇಲೆ ಎಲ್ಲ ರಾಜತಾಂತ್ರಿಕ ನಿರ್ಬಂಧಗಳನ್ನು ಹೇರಬೇಕು ಹಾಗೂ ಮಿಲಿಟರಿ ಕಾರ್ಯಾಚರಣೆಯನ್ನು ಮಾಡಿ ಅವರಿಗೆ ನಮ್ಮ ಶಕ್ತಿ ಏನು ಅಂತ ತೋರಿಸ್ಬೇಕು ಅನ್ನುವಂಥ ಆಗ್ರಹವನ್ನು ಇವತ್ತು ವಿಶ್ವ ಹಿಂದೂ ಪರಿಷತ್ ಬದರ ಒಂದು ಬಜರಂಗ ದಳದ ಹಾಗೂ ಬಜರಂಗ ಸೇನೆ ಎಲ್ಲ ಒಟ್ಟಾಗಿ ಕಾರ್ಯಕರ್ತರು ಈ ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಪ್ರತಿಭಟನೆಯ ಮುಖಾಂತರ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಹಿಂದೂ ಧಾರ್ಮಿಕ ಮುಖಂಡರಾದ ಚಿನ್ಮಯ ಕೃಷ್ಣದಾಸ್ ಪ್ರಭುರವರನ್ನ ಮತ್ತು ಅವರ ಹೋರಾಟವನ್ನು ಹತ್ತಿಕ್ಕಲು ಬಂಧಿಸಿರುವುದು ಖಂಡನೀಯ ಅಂತ ದೂರಿದರು. ನೇತೃತ್ವವನ್ನು ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ವಹಿಸಿದ್ದರು.
ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಡಿಂಕಾ ಗ್ರಾಮದಲ್ಲಿ ಮಾಲೀಕರಾದ ಕಂಟಿ ಶಿವಣ್ಣ ಅವರು ಸಾಕಿದ ಹಸುವೊಂದು ಮೂರು ಹೆಣ್ಣು ಕರುಗಳಿಗೆ ಜನ್ಮ ನೀಡಿದೆ.
ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಡಿಂಕಾ ಗ್ರಾಮದಲ್ಲಿ ಹಸುವೊಂದು ಮೂರು ಕರುಗಳಿಗೆ ಜನ್ಮ ನೀಡಿ ಗಮನ ಸೆಳೆದಿದೆ. ಪಾಂಡವಪುರ ತಾಲೂಕಿನ ಡಿಂಕಾ ಗ್ರಾಮದ ಹಸುವಿನ ಮಾಲೀಕರಾದ ಕಂಟಿ ಶಿವಣ್ಣ ಅವರು ಸಾಕಿದ ಹಸು ಏಕಕಾಲಕ್ಕೆ ಮೂರು ಹೆಣ್ಣು ಕರುಗಳಿಗೆ ಜನ್ಮ ನೀಡಿದೆ. ಮೂರು ಹೆಣ್ಣು ಕರುಗಳು ಮತ್ತು ಹಸು ಸುರಕ್ಷಿತವಾಗಿದೆ ಅಂತ ಊರಿನ ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ವಿಶೇಷವಾದ ಹಸು ಮತ್ತು ಕರುವನ್ನು ನೋಡಲು ಅಕ್ಕಪಕ್ಕದ ಜನ ಮುಗಿಬೀಳುತ್ತಿದ್ದಾರೆ.
ಅಯ್ಯೋ, ಆಚ್ಕೋ ಈಚ್ಕೋ ಪಾಪ ಬುಡಕ್ಕೆ ಹೊಟ್ಟರೆ ನಮಗುವೆ.
ನಾವು ಏನ್ ಮಾಮೂಲಿ ಅಲ್ವಾ, ಒ- ಒಳಗೆ ಕೊಡಿಯೋದು ಈಚ್ ಕೊಡಿಯೋದು. ಬೆಳಗ್ಗೆ ಟೈಮ್ ಒಳಗೆ ಈಚ್ ಕೊಡ್ಬಿಡೋದು.
ಅಯ್ಯೋ, ಏನು ಹಿಂಗೆ ನಡಿಯಕ್ಕೆ.
ಬೆಳಿಗ್ಗೆನೂ ಒಸಿ ಒಸಿ ಹಿಂಸೆ ಬರ್ಲಿಲ್ಲ ಈಚೆಗೆ.
ಶ್ರೀರಂಗಪಟ್ಟಣ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಲು ನೂರು ಕೋಟಿ ವೆಚ್ಚದಲ್ಲಿ ಡಿಪಿಆರ್ ಸಿದ್ಧಪಡಿಸಿ ಕೇಂದ್ರ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲು ಸಿದ್ಧತೆ ನಡೆಸಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದ್ದಾರೆ.
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಲು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಿಪಿಆರ್ ಸಿದ್ಧಪಡಿಸಿ ಕೇಂದ್ರ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲು ಸಿದ್ಧತೆ ನಡೆಸಲಾಗಿದೆ ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದ ಅವರು, ಶ್ರೀ ರಂಗನಾಥ ಸ್ವಾಮಿ ದೇವಾಲಯವನ್ನು ಕೇಂದ್ರವಾಗಿರಿಸಿಕೊಂಡು ಇದರ ಸುತ್ತಲಿನ ಐದು ಪಾಯಿಂಟ್ ಐದು ಕಿಲೋಮೀಟರ್ನಲ್ಲಿ ಬರುವ ಪ್ರವಾಸಿ ತಾಣಗಳಿಗೆ ಯೋಜನೆ ಸಿದ್ಧಪಡಿಸಲಾಗುತ್ತಿದೆ ಅಂತ ಹೇಳಿದರು. ಇದರಲ್ಲಿ ಒಡೆಯರವರ ಜನ್ಮಸ್ಥಳ, ಪುರಾತನ ಘಾಟ್ಗಳ ಸಂರಕ್ಷಣೆ, ವಿವಿಧ ರೀತಿಯ ಸೂಚನಾ ಫಲಕಗಳು, ಪುರಾತನ ಕಾಲದಲ್ಲಿ ಯುದ್ಧದಲ್ಲಿ ಉಪಯೋಗಿಸುತ್ತಿದ್ದ ಶಸ್ತ್ರಾಸ್ತ್ರಗಳು, ಕಲ್ಯಾಣಿ ಮಂಟಪ, ರಸ್ತೆಗಳು ಸೇರಿದಂತೆ ವಿವಿಧ ರೀತಿಯ ಯೋಜನೆಗಳಿಗೆ ಪ್ರಾಮುಖ್ಯತೆ ನೀಡಲಾಗಿದೆ ಅಂತ ಅವರು ಹೇಳಿದರು. ಸಭೆಯಲ್ಲಿ ವಿಶೇಷ ಅಧಿಕಾರಿ ಕೃಷ್ಣಯ್ಯ, ಪುಟ್ಟಸ್ವಾಮಿ, ರಾಘವೇಂದ್ರ, ಅರ್ಚಕರಾದ ಉಮಾ, ಕೃಷ್ಣ, ಮುಖ್ಯಾಧಿಕಾರಿ ರಾಜಣ್ಣ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಬೋಧನಾ ಸಮಯವನ್ನ ಐದು ಗಂಟೆಯಿಂದ ಏಳು ಗಂಟೆಗೆ ಹೆಚ್ಚಿಸುವ ಮೂಲಕ ಅತಿ ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ಕುಲಪತಿಗಳಿಗೆ ಮನವಿ ಸಲ್ಲಿಸಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ಜಿಲ್ಲಾಧ್ಯಕ್ಷರಾದ ಎಚ್ ಡಿ ಜಯರಾಮ್ರವರ ನೇತೃತ್ವದಲ್ಲಿ ಕುಲಪತಿಗಳನ್ನು ಭೇಟಿ ಮಾಡಿದ ಕಾರ್ಯಕರ್ತರು, ಅತಿ ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಪದವಿ ತರಗತಿಗಳಲ್ಲಿ ಕೇವಲ ಐದು ಗಂಟೆ ಕನ್ನಡ ವಿಷಯ ಬೋಧಿಸುತ್ತಿದ್ದು, ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ವಿಶ್ವವಿದ್ಯಾಲಯಗಳು ತುಮಕೂರು, ಮಂಗಳೂರು, ಬೆಂಗಳೂರು ಸೇರಿದಂತೆ ಇತರೆ ವಿಶ್ವವಿದ್ಯಾಲಯಗಳು ಆರು ಗಂಟೆ ಕನ್ನಡ ವಿಷಯ ಬೋಧಿಸುತ್ತಿರುವುದು ಕನ್ನಡತನಕ್ಕೆ ಆಗುತ್ತಿರುವ ಅನ್ಯಾಯವೆಂದು ಪರಿಗಣಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿಗಳನ್ನು ಭೇಟಿ ಮಾಡಿ ಬೋಧನಾ ಸಮಯವನ್ನು ಐದು ಗಂಟೆಯಿಂದ ಏಳು ಗಂಟೆಗೆ ಹೆಚ್ಚಿಸುವ ಮೂಲಕ ಅತಿ ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿದ ಕುಲಪತಿಗಳು ಆದಷ್ಟು ಬೇಗ ಈ ಆಗ್ರಹವನ್ನು ಜಾರಿ ಮಾಡುವುದಾಗಿ ಭರವಸೆ ನೀಡಿದರು.
ಮಾಡಿದ್ರು.
ಏಳು ಗಂಟೆನೇ ಮಾಡ್ಕೊಡಿ ಸರ್.
ನೆಕ್ಸ್ಟ್ ನಾನು ಮಾಡಿದ್ದೀನಿ, ಸರ್ಕಾರ ಒಪ್ಕೊಂಡು.
ಯಾಕೆಂದ್ರೆ ಇವತ್ತು ಅ- ಅ- ಅತಿ ಹೆಚ್ಚು ಕನ್ನಡ ಮಾತನಾಡುವಂಥ ಜಿಲ್ಲೆ ಸರ್ ಇದು. ಇಲ್ಲೇ ನೀವು ಕನ್ನಡವನ್ನ ಕಗ್ಗೊಲೆ ಮಾಡುವಂಥ ವ್ಯವಸ್ಥೆ ಆಗಬಾರ್ದು ಅಂತಕ್ಕಂಥ ಭಾವನೆ.
ಇಲ್ಲ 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 ಇಲ್ಲ, ಕನ್ನಡ ಕಗ್ಗೊಲೆ ಪಾಠ ಮಾಡೋದಂತ ಅಂತಲ್ಲ.
ಅಲ್ಲಲ್ಲ, ಅವಕಾಶ ಆಗ್ತದಲ್ಲ ಸರ್.
ಕರ್ನಾಟಕ ಸರ್ಕಾರ ಹೇಳಿರೋದೇನು ಐದು ಗಂಟೆ ಅಂತ.
ಅಲ್ಲಲ್ಲ, ನೀವು ಕನ್ನಡವನ್ನೇ ಕಲಿಸುವಂತ ವ್ಯವಸ್ಥೆ ಒಳಗೆ ನೀವು ಕಡಿಮೆ ಮಾಡಿದಾಗ ಅದು ತೊಂದರೆ ಕೊಟ್ಟಂಗಿದ್ದಾನೆ ಅದು.
ಹಾ, ಹಾ. ಇಲ್ಲ, ನಾವು ಕಡಿಮೆ ಮಾಡಲ್ಲ.
ಹಂಗಾಗಿ ಐಚ್ಛಿಕ ವಿಚಾರ.
ಅಲ್ಲ ಜಯರಾಮ್, ಯೂನಿವರ್ಸಿಟಿ ಅಲ್ಲಿಗೆ ಏನಾರ ಬಸ್ ವ್ಯವಹಾರ ಮಾಡ್ಬೇಕಲ್ಲ.
ನಾವು ಸರ್ಕಾರ ಸರ್ಕಾರಕ್ಕೆ ಬರೀರಿ ನೀವು.
ಹಾಂ, ಬರೀತಾರೆ.
ಸರ್ಕಾರ ಏನಿದೆ ಅದ್ರ ಕೆಳಗಿನ ಕೆಲಸ ಮಾಡ್ಬೇಕೆ ಹೊರತು ನಾವು ಕಡಿಮೆ ಮಾಡಕ್ ಬರಲ್ಲ.
ಹೌದೌದು.
ಜಾಸ್ತಿ ಒಂದು ಗಂಟೆ ಮಾಡಲಿಕ್ಕೆ ಈಗಾಗಲೇ ಬೇರೆ ಬೇರೆ ವಿಶ್ವವಿದ್ಯಾಲಯ ಮಾಡಿದ್ದಾರೆ ಅಂತೇಳಿ ತಂದು ಕೊಟ್ಟಿದ್ದಾರೆ ನಮಗೆ. ನೆಕ್ಸ್ಟ್ ಎ ಸಿ ಸಿಂಡಿಕೇಟ್ ಬಿಟ್ಟು ನಾವು ಮಾಡ್ತೇವೆ. ರಮೇಶ್ ಮಾಡಿದ್ರು.
ದಯಮಾಡಿ ಮಾಡ್ಕೊಡಿ ಸರ್. ಹ್ಮ್?
ಈ ಸಂದರ್ಭದಲ್ಲಿ ಶಿವರಾಮೇಗೌಡ, ಮಂಟಶೆಟ್ಟಿ, ಮನು, ಮಹೇಂದ್ರ ಸೇರಿದಂತೆ ಇತರರಿದ್ದರು.
ಮಂಡ್ಯ ನಗರದ ಹೊಸಹಳ್ಳಿ ಎಸ್ ಡಿ ಜಯರಾಮ್ ಆಟೋ ನಿಲ್ದಾಣದಲ್ಲಿ ಆಟೋ ಮಾಲೀಕರು ಮತ್ತು ಚಾಲಕರು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದರು.
ಹೊಸಹಳ್ಳಿಯ ಎಸ್ ಟಿ ಜಯರಾಮ್ ಆಟೋ ನಿಲ್ದಾಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗಣ್ಯರು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದರು. ಜಯ ಕರ್ನಾಟಕ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ನಾರಾಯಣ್ ಮಾತನಾಡಿ, ರಾಜ್ಯದಲ್ಲಿ ಕನ್ನಡ ಭಾಷೆ ಉಳಿದಿದ್ದರೆ ಅದು ನಮ್ಮ ಸಾರ್ವಭೌಮ ಆಟೋ ಚಾಲಕರಿಂದ ಮಾತ್ರ ಅಂತ ಹೇಳಿದರು. ಕನ್ನಡವನ್ನು ಬೆಳೆಸಿ ಎಂದು ಹೇಳುವ ನಾವು ಬಳಸುವುದನ್ನು ಕಡಿಮೆ ಮಾಡುತ್ತಿದ್ದೇವೆ. ನಾವು ಭಾಷೆಯನ್ನು ಬೆಳೆಸುವ ಬದಲು ಬಳಸುವುದನ್ನು ಹೆಚ್ಚು ಮಾಡಿಕೊಳ್ಳಬೇಕು ಅಂತ ಹೇಳಿದರು.
ಹಾಗಾಗಿ ನಮ್ಮ ಕನ್ನಡದ ಆಟೋ ಚಾಲಕರಿದಾರಲ್ಲ, ಎಂತಹ ಇತಿಹಾಸ ಪುರುಷರನ್ನ, ಎಂತಹ ಕವಿಗಳನ್ನ ಎಲ್ಲರನ್ನು ಕೂಡ ಸ್ಮರಿಸುವಂತಹ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಆಟೋ ಚಾಲಕರು. ನೀವು ನೋಡಿರ್ಬೋದು, ಇದೇ ಬ್ರಿಟಿಷರ ವಿರುದ್ಧ ಪ್ರಪ್ರಥಮವಾಗಿ ಹೋರಾಡಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಆಟೋ ನಿಲ್ದಾಣ, ಈ ಮಂಡ್ಯಕ್ಕೆ ಅಭಿವೃದ್ಧಿ ಹರಿಕಾರ ಆದಂತಹ ಎಸ್ ಟಿ ಜಯರಾಮ್ ಅವರ ಆಟೋ ನಿಲ್ದಾಣ, ಶ್ರೀರಾಮಾಂಜನೇಯ ಆಟೋ ನಿಲ್ದಾಣ, ಆಂಜನೇಯ ನಿಲ್ದಾಣ, ವಿಶ್ವೇಶ್ವರಯ್ಯ ಆಟೋ ನಿಲ್ದಾಣ, ಇವರೆಲ್ಲರನ್ನು ಸ್ಮರಿಸ್ತಕ್ಕಂಥವ್ರು ನಮ್ಮ ಆಟೋ ಚಾಲಕರಲ್ವಾ? ಅಂತ ಉಳಿವನ್ನ, ಇತಿಹಾಸ ಪುರುಷರನ್ನ ನೆನಪು ಮಾಡ್ತಕ್ಕಂಥ ಕೆಲಸ ನಮ್ಮ ಆಟೋ ಚಾಲಕರು ಮಾಡ್ತಕ್ಕಂಥದ್ದು. ಮುಂದಿನ ತಿಂಗಳು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ನಿಮ್ಮ ಕುಟುಂಬ ಸಮೇತರಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗುತ್ತೆ. ಯಾಕೆ ಅಂದ್ರೆ ಹೊರ ಹೊರ ದೇಶದಿಂದ, ಹೊರ ರಾಜ್ಯದಿಂದ, ಎಲ್ಲ ಜಿಲ್ಲೆಗಳಿಂದ ಬರ್ತಿರುವಾಗ ನಾವು ಮಂಡ್ಯದಲ್ಲೇ ಇದ್ಕೊಂಡು ಮಂಡ್ಯದ ಕನ್ನಡಿಗರಾಗಿ ತೊಂಬತ್ತೆರಡು ಪರ್ಸೆಂಟ್ ಮಾತಾಡ್ತಕ್ಕಂಥ ಕನ್ನಡಿಗರಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಾವು ನಮ್ಮ ಆ ಜೀವನವೇ ವ್ಯರ್ಥ ಅಂತ ನಾನು ಹೇಳ್ತೇನೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಈ ಸಮಯದಲ್ಲಿ ಹೇಳ್ತೇನೆ. ಹಾಗಾಗಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಶಂಕರೇಗೌಡ ಮಾತನಾಡಿ, ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಗೆ ಹೋದರೂ ಸಹ ಆಟೋ ಮಾಲೀಕರು ಮತ್ತು ಚಾಲಕರು ಕನ್ನಡದ ಹೋರಾಟದ ಜೊತೆ ಜೊತೆಗೆ ಭಾಷೆಯನ್ನು ಉಳಿಸುವ ಕೆಲಸವನ್ನು ಮಾಡುತ್ತಿರುವುದು ಶ್ಲಾಘನೀಯ ಅಂತ ಹೇಳಿದರು.
ಕೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಗೆ ಹೋದ್ರೂ ಕೂಡ ಆಟೋ ಸಂಘದ ವತಿಯಿಂದನೇ ಇವತ್ತು ಆಟೋ ಸಂಘದ ಮಾಲೀಕರು ಮತ್ತು ಚಾಲಕರೇನಿದ್ದಾರೆ ಊರು ತುಂಬುವಂತ ಊರು ತುಂಬಿಸುವಂತ ಕೆಲಸಗಳನ್ನ ನಮ್ಮ ಹೋರಾಟದ ಜೊತೆ ಜೊತೆಗೇನೆ, ನಮ್ಮ ಹೋರಾಟ ಏನಿದೆ ಕನ್ನಡದ ಹೋರಾಟಗಳು ಇರುವ ಜೊತೆಗೆ ಅವರು ಸಹಕಾರವನ್ನ ಕೊಟ್ಟು ಅವರು ತಾಯಿ ಭುವನೇಶ್ವರಿಯನ್ನ ಮೆರೆಸುವಂತ ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದು ಮಂಡ್ಯದಲ್ಲೇ ಅಲ್ಲದೇನೂ ಕೂಡ ಮಂಡ್ಯದಲ್ಲಿ ಕನ್ನಡ ನೂರಕ್ಕೆ ತೊಂಬತ್ತೈದು ಭಾಗ ಕನ್ನಡವನ್ನ ಮಾತಾಡುವಂತ ನಾವುಗಳು ಕೂಡ ಇವತ್ತು ಬೇರೆ ಬೆಂಗಳೂರಿನಲ್ಲಿ ಅದಕ್ಕೆ ಶಕ್ತಿಯನ್ನು ತುಂಬುವಂತ ಕೆಲಸವನ್ನು ಇಲ್ಲಿಂದಲೇ ಮಾಡಿದ್ರೆ ಸಹ ಅಲ್ಲೂ ಶಕ್ತಿಯನ್ನು ತುಂಬುವಂಥದ್ದು.
ಇದೇ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಆಟೋ ಮಾಲೀಕರು ಮತ್ತು ಚಾಲಕರು ಅನ್ನ ಸಂತರ್ಪಣೆ ಏರ್ಪಡಿಸಿದರು. ಕಾರ್ಯಕ್ರಮದಲ್ಲಿ ಎಸ್ ಟಿ ಜಯರಾಮ್ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಮಾದೇಶ್ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಿಂಗಣ್ಣ, ಪರಿಷತ್ನ ಇಂದ್ರಮ್ಮ, ಜೀವಧಾರ ಟ್ರಸ್ಟ್ನ ನಟರಾಜು, ಮಂಗಲ ಲಂಕೇಶ್, ದೇವರಾಜು, ಕೃಷ್ಣಣ್ಣ ಸೇರಿದಂತೆ ಸ್ಥಳೀಯ ಮಳಿಗೆಗಳ ಮಾಲೀಕರು ಮತ್ತು ಆಟೋ ಮಾಲೀಕರು, ಚಾಲಕರು, ಕನ್ನಡದ ಅಭಿಮಾನಿಗಳು ಹಾಜರಿದ್ದರು.
ಡಿಸೆಂಬರ್ ತಿಂಗಳಿನಲ್ಲಿ ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸಲು ಜಿಲ್ಲೆಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಜಯ ಕರ್ನಾಟಕ ಪರಿಷತ್ನ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ನಾರಾಯಣ್ ಮನವಿ ಮಾಡಿದರು.
ಜಯ ಕರ್ನಾಟಕ ಪರಿಷತ್ ವತಿಯಿಂದ ಮಂಡ್ಯ ನಗರದ ವಿನಾಯಕ ಬಡಾವಣೆಯ ಅರಳಿಕಟ್ಟೆ ಬಳಿ ಆಯೋಜನೆ ಮಾಡಲಾಗಿದ್ದ ಕನ್ನಡ ರಾಜ್ಯೋತ್ಸವ ಹಾಗೂ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕನ್ನಡ ನುಡಿಬೆಳಕು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ನಾರಾಯಣರವರು, ಕನ್ನಡ ಸಾಹಿತ್ಯದ ಮೇರು ಶಿಖರವಾದ ಬಿ ಎಂ ಶ್ರೀಕಂಠಯ್ಯ ಅವರು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನವರು. ಕನ್ನಡದ ಮೊದಲ ಚಿತ್ರಕಲಾವಿದೆ ಚಂದ್ರಮ್ಮ ಅವರು ಮಳವಳ್ಳಿಯವರು. ಕನ್ನಡ ಬಾವುಟ ರಚಿಸಿದ ಮಾ ರಾಮಮೂರ್ತಿಯವರು ಮದ್ದೂರಿನವರು. ಅದೇ ರೀತಿ ಕಾದಂಬರಿಕಾರ್ತಿ ತ್ರಿವೇಣಿಯವರ ತಂಗಿ ವಾಣಿ ಸೇರಿದಂತೆ ಹಲವರು ಮಂಡ್ಯ ಜಿಲ್ಲೆಯವರು ಎಂಬ ಹೆಗ್ಗಳಿಕೆ ಹೊಂದಿದ್ದು ಜಿಲ್ಲೆಯ ಸಾಹಿತ್ಯದ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ ಅಂತ ಹೇಳಿದರು.
ನಾವು ಕನ್ನಡವಾಗಿ ಒಂದು ಅಲ್ಲೇ ಹೇಳಿದ್ರು ಕನ್ನಡ ಬೆಳೆಸಿ ಬೆಳೆಸಿ ಅಂತ, ದಯಮಾಡಿ ನೀವು ಬೆಳೆಸಕ್ ಹೋಗ್ಬೇಡಿ, ಬಳಸಿ. ಕನ್ನಡವನ್ನ ನೀವು ಬಳಸಿದ್ರೆ ಮಾತ್ರ ಅದು ಬೆಳೀತದೆ, ತಾನಾಗಿ ಬೆಳೀತದೆ.
ಗಿಡಗಳಿಗೆ ನಾವು ನೀರು ಹಾಕಕ್ಕೆ ಕೆತ್ಕಕ್ಕೆ ತುಂಬಾ ಇದು ಮಾಡ್ತೀವಿ. ಆದ್ರೆ ಇವರು ಮನ್ ಮನೆಗೂ ಹೋಗಿ ಇವ್ರು ನೆಟ್ಟಿರ್ತಾರೆ, ಬೆಳೆಸಿರ್ತಾರೆ. ಯಾರು ಗಿಡ ಬೆಳೆಸವ್ರೆ ಅವ್ರ ಮನೆಗಳಿಗೆ ಹೋಗಿ ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಆ, ಎಷ್ಟು ಕಷ್ಟ ಇದು ಮಾಡ್ತಾರೆ ಗೊತ್ತಾ. ಇವರು ಗಿಡ ತುಂಬಾ ನೋಡ್ಕೋತಾರೆ, ಪೋಷಿಸ್ತಾರೆ. ಎಲ್ಲ ಬಂದು ಕರೆದ್ರೆ ಅವರೇ.
ನಾನು ಇವ್ರನ್ನ ಹುಡಿಕೊಂಡು ಹೋದೆ ನನ್ನ ಸ್ವಾರ್ಥಕ್ಕೆ, ಆದರೆ ಆ ಸಿಕ್ಕಿದ್ದು ಇವರು. ಇವರಿಂದ ಒಂದಷ್ಟು ಕಲಿತೆ, ಇವರಿಂದ ಇನ್ನೂ ಕಲಿತೆ. ಹಾಂ, ನಮಗೆ ಅಣ್ಣ ತಮ್ಮದಿರು ತಂದೆಗಳು ಸಮಾನ ನಾವು ನಮಗೆ ಇವ್ರಿಗೆ. ನೋಡಿ, ಎಲ್ಲ ಇವ್ರಿಗೆ ಸಪೋರ್ಟ್ ಮಾಡೋಣ. ಹಾಂ, ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಒಂದು ಇನ್ನೇನು ನಲ್ವತ್ತು ವರ್ಷ ಆಯ್ತು. ನಲ್ವತ್ತು ವರ್ಷದಿಂದ ಇದೇ ಕೆಲಸ ಮಾಡ್ತೇವೆ. ನಲ್ವತ್ತು ವರ್ಷದಿಂದ ಗಿಡ ಕೀಳೋದು, ಗಿಡ ಹಾಕೋದು, ಸತ್ತ ಕೀಳೋದು, ಹಾಗೆ ಅದಕ್ಕೆ ಪಾತಿ ಮಾಡೋದು, ಅವಕ್ಕೆ ನೀರು ಹಾಕೋದು, ಗೊಬ್ಬರ ಹಾಕೋದು ಎಲ್ಲ ಮಾಡ್ತೀವಿ. ಈ ಮಂಡ್ಯದ ಹ್ಞೂ ಮಂಡ್ಯ.
ಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಕರುನಾಡೆ ಇರಲಿ, ನಡುನಾಡೆ ಇರಲಿ, ಕನ್ನಡದ ಕೊಳೆಯ ಕೊಚ್ಚೇವು. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಇವ್ರೊಂದು ಸ್ವಲ್ಪ ಅಂತ ಹೋಗ್ಬೇಕಾಯ್ತು.
ಕಾರ್ಯಕ್ರಮದಲ್ಲಿ ಎಚ್ ಪಿ ಇಂದಿರಾ, ಸರಿತಾ, ಮಾದಣ್ಣ, ಸತ್ಯಮೂರ್ತಿ, ಬಸವರಾಜ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಸಾಧನೆ ಮಾಡಲು ಹಲವು ಅಡೆತಡೆಗಳು ಎದುರಾಗುತ್ತವೆ, ಅದಕ್ಕೆ ಎದೆಗುಂದದೆ ವಿದ್ಯಾರ್ಥಿಗಳು ಮುನ್ನುಗ್ಗಬೇಕು ಎಂದು ಬಿಜೆಪಿ ಮುಖಂಡ ಹಾಗೂ ಬದುಕು ಬೆಳಕು ಸೇವಾ ಸಮಿತಿಯ ಅಧ್ಯಕ್ಷರಾದ ಎಚ್ ಆರ್ ಅರವಿಂದ್ ತಿಳಿಸಿದರು.
ಸಾಧನೆ ಮಾಡಲು ಹಲವು ಅಡೆತಡೆಗಳು ಎದುರಾಗುತ್ತವೆ, ಅದಕ್ಕೆ ಎದೆಗುಂದದೆ ವಿದ್ಯಾರ್ಥಿಗಳು ಮುನ್ನುಗ್ಗಬೇಕು ಎಂದು ಬಿಜೆಪಿ ಮುಖಂಡ ಹಾಗೂ ಬದುಕು ಬೆಳಕು ಸೇವಾ ಸಮಿತಿ ಅಧ್ಯಕ್ಷರಾದ ಎಚ್ ಆರ್ ಅರವಿಂದ್ ಹೇಳಿದರು. ಮಂಡ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಬದುಕು ಬೆಳಕು ಸೇವಾ ಸಮಿತಿ, ಅಖಿಲ ಕರ್ನಾಟಕ ಸಿರಿಗನ್ನಡ ವೇದಿಕೆ ಹಾಗೂ ಹಲವು ಸಂಘಟನೆಗಳ ಆಶ್ರಯದಲ್ಲಿ ನಡೆದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ರಾಜ್ಯೋತ್ಸವದ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ಅರಿವು ಹಾಗೂ ವಿಶ್ವ ಮಧುಮೇಹ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಮಧುಮೇಹದ ಬಗ್ಗೆ ಪ್ರತಿಯೊಬ್ಬರು ಕೂಡ ಕಾಳಜಿ ವಹಿಸಬೇಕು ಅಂತ ಅವರು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅರುಣ್, ಗ್ರಾಮಾಂತರ ಪೊಲೀಸ್ ಠಾಣೆಯ ಸುನೀತಾ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಗುರುಲಿಂಗೇಗೌಡ, ಲೋಕೇಶ್, ಮಂಜುನಾಥ್, ಶೋಭಾ ಪಿ ಗೌಡ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮಳವಳ್ಳಿ ತಾಲೂಕಿನ ಬೆಂಡರವಾಡಿ ಗ್ರಾಮದಲ್ಲಿ ಹತ್ತು ಹಲವಾರು ಸಮಸ್ಯೆಗಳು ಕಿತ್ತು ತಿನ್ನುತ್ತಿದ್ದು, ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ಮಳವಳ್ಳಿ ತಾಲೂಕಿನ ಬೆಂಡ್ರವಾಡಿ ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳು ಕಿತ್ತು ತಿನ್ನುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಭಾಗದಲ್ಲಿ ಕಾಯಮಾಗಿ ಪಂಚಾಯಿತಿ ಅಧಿಕಾರಿ ಇಲ್ಲ. ಇದರ ಬಗ್ಗೆ ಕಾರಣ ಕೇಳಿ ಪಂಚಾಯಿತಿ ಅಧಿಕಾರಿಗಳು ತಾಲೂಕು ಅಧಿಕಾರಿಗಳನ್ನು ಕರೆ ಮುಖಾಂತರ ಕೇಳಿದಾಗ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಅಂತ ಅವರು ದೂರಿದ್ದಾರೆ.
ಬೇಕು, ಬೇಕೇ ಬೇಕು. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ಗ್ರಾಮ
ನೀರು ಸಮೃದ್ಧಿ ಇಲ್ಲ, ರೋಡು ಎಲ್ಲ ಇಲ್ಲ. ಆ ಮಲ್ಲೂರು ಬಸವನಹಳ್ಳಿ ನಮ್ಮ ಪಕ್ಕದೂರು ಚೆನ್ನಾಗವ ಎಲ್ಲ ರೋಡುವೆ. ಇಲ್ಲಿ ಒಂದು ರೋಡು ಒಂದು ಮೋರಿ ಯಾವ್ದು ಅಚ್ಚುಕಟ್ಟು ಇಲ್ಲ ಸ್ವಾಮಿ.
ಪಿ ಡಿ ಅವ್ರಿಗೆ ನಾವು ಕೂಡ ಹೇಳಿದ್ವಿ.
ಓಕೆ.
ಅವರು ಏನಂದ್ರು ಒಂದು ಮಾತು ಅಂತಂದ್ರೆ, ಅವರು ಕಂದಾಯ ಕಟ್ಟಿ ನಿಮ್ಮೂರ್ಲಿ ನಾನು ಬೋರ್ವೆಲ್ ರಿಪೇರಿ ಮಾಡಿಸ್ತೀನಿ ಅಂತ ಬಹಳ ದೌಲತ ಮಾತಾಡಿದ್ರು ಪಿ ಡಿ.
ಓಕೆ ಹಾಂ
ನಾಲ್ಕು ಬೋರ್ವೆಲ್ ಕೆಟ್ಟಿದೆ ಸಾರು, ದಯವಿಟ್ಟು ಕುಡಿಕ್ ನೀರಿಲ್ಲ, ದಯವಿಟ್ಟು ಬೋರ್ವೆಲ್ ರಿಪೇರಿ ಮಾಡಿಸೋದಕ್ಕೆ ಕಂದಾಯ ಕಟ್ರಿ ನಿಮ್ಮಲ್ಲಿ ಅಂತಂದ್ರು. ಸರ್ ಕಂದಾಯ ಯಾರು ಕಟ್ಟುವ ನೀವು ಹೇಳಿ, ನಮ್ಮ ಪಂಚಾಯತಿ ಕಟ್ರಿ ಅಂದ್ರು. ಸರ್ ಬಿಲ್ ಕಟ್ರಿಲ್ಲ, ಅಟೆಂಡ್ರಿಲ್ಲ, ನೆಟ್ಗೆ ನೀವು ಪಿಡಿಯೋ ನೆಟ್ಗೆ ಬರೋದಿಲ್ಲ. ಒಂದು ತಿಂಗಳಿಗೋ ಒಂದು ಇಪ್ಪತ್ತು ದಿನಕ್ಕೋ ಬರ್ತಿದ್ದಾರೆ, ನಿಮ್ಮ ಮುಖನೇ ನೋಡಿಲ್ವಲ್ಲ ಇವತ್ತು ನೋಡ್ತಾರೆ ಸರ್ ಅಂತ ನಾವು ಕೇಳಿದ್ವಿ. ಅದಕ್ಕಾದ್ರೆ ನಾವು ಇಲ್ದಾರೇನ್ರಿ ಈ ವಾಟರ್ ಬಿಲ್ಗೆ ಯಾರು ಕಂಪ್ಯೂಟರ್ ಆಪರೇಟರ್ ಅವ್ರು ಕಟ್ಬಿಟ್ಟು ಹೋಗ್ರಿ ಅಂದ್ರು. ಬಿಲ್ ಕೊಟ್ರೆ ಯಾರು ಸಹ ಅದು ಸೈನ್ ಹಾಕೋರು ಯಾರು ಅಂದೆ, ಬರ್ತಾರೆ ಕಣ್ರಿ ಸೆಕ್ರೆಟ್ರಿ ಅಂತ ಹೇಳ್ದೆ. ಆಯ್ತು ಕಟ್ಟೋಣ ಬಿಡಿ, ಯಾರು ಕಟ್ಟಬೇಕು ಯಾರು ಕಟ್ಟಬೇಕು? ಪಂಚಾಯತಿ ಕಟ್ಟಿದ್ದಿದ್ರಲ್ಲ, ನಮಗೂ ಸ್ಕೆಚ್ ಆಗ್ಲೂ ಯಾರು ಕಟ್ಟೋಣ? ನಾಲ್ಕು ಮೋರಿ ಕಟ್ಟಿರೋದಕ್ಕೆ ನಾವು ಕಟ್ಬೇಕೀಗ.
ಮೋರಿ ರೆಡಿ ಮಾಡ್ಕೊಡಿ, ನೀರು ಬಿಡಿ, ಲೇಟ್ ಲೈಟ್ ಇಂದ ಇಲ್ಲಿ ಕೇಳಕ್ ಬಂದ್ರೆ ಆಗಲೇ ಕಂಪ್ಲೇಂಟ್ ಸರ್.
ಮಾಜಿ ಮೆಂಬರ್ ಅವರು
ಅಲ್ಲಿ ಇದು
ಕಂಪ್ಲೇಂಟು
ಏನಂತ ಕಂಪ್ಲೇಂಟ್ ಮಾಡ್ತಾರೆ?
ಇಂಥವು ಐದು ಆರು ಆಗಿದೆ ಆಗಲೇ ಕಂಪ್ಲೇಂಟ್ ಅಲ್ಲಿ.
ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ. ಈ ಸಮಯದಲ್ಲಿ ಗ್ರಾಮಸ್ಥರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ಕೂಡ ನಡೆದಿದೆ.
ಲೈನ್ ಹಾಕ್ಬೇಕಾದ್ರೆ ಇವತ್ತಿನ ಕಾಲಕ್ಕೆ ಆಗಲ್ಲ.
ಎರಡು ವರ್ಷ ಆಯ್ತಾ
ಆಗ್ತಾ ಇದ್ರೆ ಮಾಡ್ಲೇಬೇಕು, ಮಾಡ್ತಾನೆ ಇರ್ಬೇಕು.
ಮಾಡ್ಲೇಬೇಕು, ಮಾಡ್ತಾನೆ ಇರ್ಬೇಕು. ಎರಡು ವರ್ಷ ಆಯ್ತ ಅವ್ರು ಹೊಸ ಮಾಡುವತ್ತಿಗೆ ಎರಡು ವರ್ಷ ಕಂಡು ಹಿಂಗ್ ಹೋಯ್ತಾ ಇರ್ಬೇಕಿದು.
ಎಷ್ಟು ನೀರು
ಎಷ್ಟು ನೀರು ವೇಸ್ಟ್ ಐತೈತೆ ಇದ್ರಲ್ಲಿ, ಯಾರಿಗೂ ಉಪಯೋಗ ಇಲ್ಲ, ಅದು ಮರಕ್ಕೆ ಉಪಯೋಗ ಆಯ್ತದೆ ಅಷ್ಟೇ.
ಜಮೀನ್ಗಾರ ಉಪಯೋಗ ಇದ್ದ.
ಸ್ವಾಮಿ ಅವ್ರ ಮಾತು ಕೇಳ್ಕೊತಿದ್ರಲ್ಲ ಸ್ವಾಮಿ, ಬುದ್ಧಿ ನೀರೇನ್ ಮಾಡ್ಸಿ ಗೊತ್ತಾಗ್ಬೇಕಲ್ಲ ನಮ್ಗೆ.
ಕಾಯಮಾಗಿ ಪಂಚಾಯತಿ ಅಧಿಕಾರಿ ನೇಮಕ ಮಾಡಬೇಕು. ಊರಿನಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ಗಳು ಎಲ್ಲ ಕಡೆ ಸೋರಿಕೆಯಾಗುತ್ತಿರುವುದನ್ನು ಸರಿಪಡಿಸಬೇಕು. ಕುಡಿಯುವ ನೀರು ಟ್ಯಾಂಕನ್ನು ಸ್ವಚ್ಛಗೊಳಿಸುವುದು ಸೇರಿದಂತೆ ಹಲವು ಮಹತ್ತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದ್ದಾರೆ. ನೇತೃತ್ವವನ್ನು ಕೆಆರ್ಎಸ್ ಪಕ್ಷ ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷರಾದ ಮಲ್ಲೇಶ್ ಯಬಕವಾಡಿ, ಕಾರ್ಯದರ್ಶಿ ನಂದೀಶ್ ಕುಮಾರ್, ಮಳವಳ್ಳಿ ತಾಲೂಕಿನ ಅಧ್ಯಕ್ಷರಾದ ಮಾದೇಗೌಡ, ಪರಮೇಶ್, ಮಹಾದೇವಸ್ವಾಮಿ, ವಿಷಕಂಠ ಸೇರಿದಂತೆ ಅನೇಕರು ವಹಿಸಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ. ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಸಖಿಯರಿಂದ ಹೋರಾಟ. ಮಹಿಳಾ ದೌರ್ಜನ್ಯ ತಡೆಗೆ ತಾಕೀತು. ಕಾಡು ಹಂದಿ ಬೇಟೆಗೆ ಇಟ್ಟಿದ್ದ ಹುರುಳಿಗೆ ಸಿಕ್ಕ ಚಿರತೆ. ಉರುಳನ್ನ ಕತ್ತರಿಸಿ ಪರಾರಿಯಾಗಿರುವ ಘಟನೆ. ಚಿರತೆ ಬದಲಿಗೆ ಕಾಡು ಹಂದಿ ಸೆರೆ. ಬಾಂಗ್ಲಾದೇಶದಲ್ಲಿ ಹಿಂದೂ ಧಾರ್ಮಿಕ ಮುಖಂಡರ ಬಂಧನ. ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ ಖಂಡನೆ. ಮಂಡ್ಯದಲ್ಲಿ ಬಜರಂಗದಳ ಹೋರಾಟ. ಹೊಸಹಳ್ಳಿ ಆಟೋ ನಿಲ್ದಾಣದಲ್ಲಿ ಕನ್ನಡ ರಾಜ್ಯೋತ್ಸವ. ಆಟೋ ಚಾಲಕರ ಕನ್ನಡ ಪ್ರೇಮಕ್ಕೆ ಮೆಚ್ಚುಗೆ. ಸಾಹಿತ್ಯ ಸಮ್ಮೇಳನ ಯಶಸ್ವಿಗೆ ಮನವಿ. ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಬೋಧನಾ ಸಮಯ ಹೆಚ್ಚಿಸಿ ಕನ್ನಡ ಪ್ರೇಮ ಮೆರೆಯಲು ಸಲಹೆ. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕುಲಪತಿಗಳಿಗೆ ಮನವಿ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.